ನನಗೆ ಅದನ್ನೆಲ್ಲ ನೋಡಿ ನಂಗೆ ಒಂದು ಕಡೆ ಅನಿಸ್ತಿತ್ತು, ಸೊ ನಾನು ಇರ್ತೀನಾ?
ಪಕ್ಕದಲ್ಲಿ ನಾವು ಏನೇ ಇಟ್ಟರು ಎಲ್ಲ ಉಡಿಸ್ ಉಡಿಸ್ ಪುಡಿಸ್ ಮಾಡೋದೆ ಅವಳು.
ಗೈಸ್, ನನ್ನ ಮಗಳು ಚೆಲ್ಲಿರ್ಲಲ್ಲ ಬೇಳೆ ಎಲ್ಲ ಕ್ಲೀನಾಗಿ ತೊಳ್ಕೊಬಂದೆ ನಾನು. Hello, good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ 6 ಮಂತ್ದು ಬರ್ಡೇಗೆ ಎಲ್ಲ ಪ್ರಿಪ್ರೇಷನ್ ನಡೀತಿದೆ. ಅಂದರೆ ನಾನು ಒಂದಷ್ಟು ಆರ್ಡರ್ ಮಾಡಿದ್ದೆ, ಸೊ ಅದೆಲ್ಲ ಬರ್ತಾ ಇದೆ. ಹಾಗಾಗಿ ನಾನು ಅದನ್ನು ತೋರಿಸೋಣ ಅಂತ ಹೇಳಿ. ಆ್ಯಂಡ್ ಇನ್ನೊಂದು, ಕಾರ್ತಿಕೆಗೆ ನಾನು ನಾನ್ ವೆಜ್ ಬಿಟ್ಟಿದ್ನಲ್ಲ, ಸೊ ಎಲ್ಲ ಕಂಪ್ಲೀಟಾಗಿ ಮುಗ್ದಿದೆ. ಅಮಾವಾಸ್ಯೆಗೆ ನಾನು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಬಿಟ್ಟಿರೋದಲ್ವ, ಸೊ ಅಮಾವಾಸ್ಯೆನೂ ಕೂಡ ಕಳೀತು ನೆನೆ ತಾನೇ. ಸೊ ನಾನ್ ವೆಜ್ ಇವಾಗ ನಾನು ತಿನ್ಬೋದು, ಬಟ್ ಇವತ್ತು ಫ್ರೈಡೇ, ಹಾಗಾಗಿ ನಾನು ತಿನ್ನಲ್ಲ. ಸ್ಯಾಟರ್ಡೇ ನಾಳೆ, ಸೊ ನಾಳೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು, ನಾನು ಸ್ಟಾರ್ಟಿಂಗ್ ಬಿಟ್ಟಿದ್ರಿಂದ ನಾನು ಅಂದ್ಕೊಂಡಿದ್ದೆ, ಸೊ ಕೆಲವ್ರನ್ನ ನಾನು ನೋಡಿದ್ದೆ, ತಿನ್ನಲ್ದಿಲ್ಲ ನಮ್ಮ ಕಡೆ, ನಾವು ಬಿಟ್ಬಿಡ್ತೀವಿ ಅಂತಲೂ ಕೂಡ ಹೇಳ್ತಾರೆ. ಬಟ್ ಅವ್ರು ಬಿಟ್ಟು ಇರೋದೇ ಇಲ್ಲ, ಚೆನ್ನಾಗೇ ತಿಂತಾರೆ. ನನಗೆ ಅದನ್ನೆಲ್ಲ ನೋಡಿ ನಂಗೆ ಒಂದು ಕಡೆ ಅನಿಸ್ತಿತ್ತು, ಸೊ ನಾನು ಇರ್ತೀನಾ ಅಥವಾ ತಿನ್ನಬೇಕು ಅಂತ ನನಗೂ ಕೂಡ ಅನಿಸುತ್ತಾ ಅಂತ ಹೇಳಿ. ಆನೆಸ್ಟಾಗಿ ಹೇಳ್ತೀನಿ ಗೈಸ್, ಒಂದು ತಿಂಗಳು ಪೂರ್ತಿ ನನಗೆ ತಿನ್ನಬೇಕು ಅಂತ ನನಗೆ ಯಾವತ್ತೂ ಅನ್ನಿಸ್ಲಿಲ್ಲ. ಮನೇಲಿ ಮಾಡಿದ್ರು ಕೂಡ ನಂಗೆ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಅದ್ರ ಕಡೆ ಗಮನನೇ ಕೂಡ ಬರಲಿಲ್ಲ. ಸೊ ನಾನು ಒಂದನ್ನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ಭಕ್ತಿಯಿಂದ ನಾವು ಬಿಟ್ಟಾಗ ನಮಗೆ ತಿನ್ನಬೇಕು ಅಂತ ಖಂಡಿತವಾಗ್ಲೂ ಅನಿಸೋದಿಲ್ಲ. ಸೊ ಅದಕ್ಕೆ ಭಕ್ತಿ ಇರಬೇಕು ಅಷ್ಟೇ. ನಾನು ಕೂಡ ಅಷ್ಟೇ ಬಿಟ್ಟು ಇವತ್ತು ಫ್ರೈಡೇ ನಾನು ಯಾವಾಗಲೂ ಕೂಡ ತಿನ್ನಲ್ಲ, ಆದರೆ ಸ್ಯಾಟರ್ಡೇ ಮಾಡ್ತೀವಿ, ಇಲ್ಲಾಂದರೆ ನಾರ್ಮಲ್ ಸಂಡೇ ಯಾವಾಗಲೂ ನಾನ್ ವೆಜ್ ಮಾಡ್ತಾರಲ್ಲ, ಸೊ ಸಂಡೇನೇ ಮಾಡ್ತೀನಿ. ಆ್ಯಂಡ್ ಯಾಕೋ ಗೊತ್ತಿಲ್ಲ ಗೈಸ್, ಇವತ್ತು ನನಗೆ ಮೊಸಪ್ಪು ತಿನ್ನಬೇಕು ಅಂತ ಅನ್ನಿಸ್ತಿದೆ. ಸೊ ಹಾಗಾಗಿ ಸೊಪ್ಪೆಲ್ಲ ತೊಳೆಯೋದಕ್ಕೆ ಈಚೆ ನಮ್ಮಮ್ಮ ಹಾಕಿದ್ದಾರೆ, ತೊಳೆದು ತಂದು ಕೊಡ್ತಾರೆ. ಇವತ್ತು ನಾನೇ ಮೊಸಪ್ಪು ಮಾಡ್ತಾಯಿದ್ದೀನಿ, ಸೊ ತೋರಿಸ್ತೀನಿ after long time. And parcel ಕೂಡ ರಿಸೀವ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಇನ್ನೊಂದು ಪಾರ್ಸೆಲ್ ಬರಬೇಕು, ಅದನ್ನು ಕೂಡ ತೋರಿಸ್ತೀನಿ. ಸೊ ಬನ್ನಿ, ಸಿಹಿ ಅವಳು ತೀಟೆ ಮಾಡ್ತಾವಳೆ ಯಾಕೋ. ಬನ್ನಿ ಗೈಸ್, ತೋರಿಸ್ತೀನಿ.
ಗೈಸ್, ಸಿಹಿ ನೋಡಿ ಹೆಂಗೆ ಮಾಡಿದ್ದಾಳೆ. ಒಂದು ಸ್ವಲ್ಪ ಹೊತ್ತು ವಾಶ್ರೂಮ್ಗೆ ಹೋಗಿ ಬರೋ ಅಷ್ಟರಲ್ಲಿ ಈ ರೀತಿ ಬೇಳೆ ಎಲ್ಲ ಎಸ್ತಾಕ್ಬಿಟ್ಟವಳು ಹಂಗೆ. ನಾನು ಇಲ್ಲೇ ಪಕ್ಕದ ಅಂಗಡಿಲೇ ಬೇಳೆ ತರಿಸಿದ್ದೆ. ನಮ್ಮಮ್ಮ ಏನು ಮಾಡೋರು, ಅವಳು ಏನು ಮುಟ್ಟಲ್ವಲ್ಲ ಅಂತ ಹೇಳಿ ಅವಳು ಪಕ್ಕದಲ್ಲಿ ಇಟ್ಬಿಟ್ಟವಳೆ. ಅವಳು ನೋಡಿದ್ರೆ ಫುಲ್ ಎಲ್ಲ ಹಂಗೆ ಒದ್ರಾಕ್ಬಿಟ್ಟವಳೆ. ನೋಡ್ತಾ ಇರ್ಬೋದು ನೀವೇನೆ ಎಲ್ಲ ಹೆಂಗೆ ಬಿದ್ದೈತೆ ಅಂತ ಹೇಳಿ. ಫುಲ್ಲು ಚೆಲ್ಬಿಟ್ಟವಳೆ. ಇಷ್ಟೇ ಇಷ್ಟು ಬೇಳೆ ಉಳ್ಸೋಳೆ, ಇದರಿಂದ ಮಾಡು ಅಂತ ಏನು.
ನೋಡಿ ಹೆಂಗೆ ಕಿತ್ತಾಕೋದ್ಲು ಅವಳು. ಈಗ ಎಲ್ಲನೂ ಕಿತ್ತಕದೆ. ನೀವು ಈಗ ತಾನೇ ನೋಡಿದ್ರಿ ಬೇಳೆ ಎಲ್ಲ ಉಣ್ಸ್ ಮಡ್ಗೋಳೆ. ಇವಳು ಪಕ್ಕದಲ್ಲಿ ನಾವು ಏನೇ ಇಟ್ಟರು ಎಲ್ಲ ಉಡಿಸ್ ಉಡಿಸ್ ಪುಡಿಸ್ ಮಾಡೋದೆ ಅವಳು. ಇವಾಗ ತಾನೇ ಎದ್ದೋಳೆ, ಇವಾಗ ತಾನೇ ಎದ್ದೋಳೆ ಆ ಬೇಳೆ ಉಣ್ಸೋಕ್ಕೆ. ನೋಡಿ ನೋಡಿ ಎತ್ಕೊಳಕ್ಕೆ. ಈಗ ಅದಕ್ಕೆ ಬಿಚ್ಚ ಹಾಕ್ಬಿಡ್ಬೇಕು, ಬಿಚ್ಚಿ ಕಿತ್ತಿ ಎಸ್ದು ಬಿಡಬೇಕು, ಹೊಡ್ದು ಹಾಕ್ಬಿಡ್ಬೇಕು ಹಂಗೆ. ನಮ್ಮ ಅಮ್ಮ ಬಂದು ಓಪನ್ ಮಾಡಲಿ ಅಂತ ಅದಕ್ಕೆ ಕತ್ರಿಲಿ ಎತ್ತು ಮಡಗಿದ್ದೀನಿ. ಇಲ್ಲೇನೋ ಸೆನ್ಸಸ್ಸೋ ಯಾರೋ ಬಂದರು ಅಂತೇಳಿ ಈಚೆ ಹೋದರು.
ಗೈಸ್, ನನ್ನ ಮಗಳು ಚೆಲ್ಲಿರ್ಲಲ್ಲ ಬೇಳೆ ಎಲ್ಲ ಕ್ಲೀನಾಗಿ ತೊಳ್ಕೊಬಂದೆ ನಾನು. ಯಾಕಂದರೆ ಸಿಕ್ಕಾಪಟ್ಟೆ ಧೂಳಿತ್ತು ಚಾಪೆ ಮೇಲೆ, ಇನ್ನೂ ಒದ್ರಿರಲಿಲ್ಲ. ಅದ್ರ ಮೇಲೆ ಎಲ್ಲ ಚೆಲ್ಲಿ ಮಡಗಿದ್ಲು. ನಾನು ಅವಳನ್ನ ಉಳ್ಳಾಕಿದ್ದೆ ಆಟ ಆಡಲಿ ಅಂತ, ಅವಳು ನೋಡಿದ್ರೆ ಬೇಳೆ ಎಲ್ಲ ಚೆಲ್ಲಿ ಮಡ್ಗೋಳೆ. ಇವಾಗೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಗೈಸ್. ನನಗೆ ಮರ್ತೇ ಹೋಗೈತೆ ಏನೇನು ಹಾಕಬೇಕು ಅನ್ನೋದು. ಸೊ ನೋಡೋಣ, ನೆನಪಿಸ್ಕೊಂಡು ನೆನಪಿಸ್ಕೊಂಡು ಮಾಡ್ತೀನಿ. ಏನೂ ಇಲ್ಲ, ಸೊಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕೂಗ್ಸೋದಷ್ಟೇ. ನನ್ನ ಫೇವ್ರೆಟ್ ಡಿಶ್ ಇದು, ನಿಮಗೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತು. ಆಫ್ಟರ್ ಲಾಂಗ್ ಟೈಮ್ ನಾನು ಈ ಡಿಶ್ನ ತೋರಿಸ್ತಾ ಇರೋದು ಅನ್ಸುತ್ತೆ ಹೇಳ್ಬೇಕಂತಂದರೆ.
ಗೈಸ್, ನನ್ನ ಮಗಳು ಯಶಿಕೊಂದು ಬರ್ಡೇ ಇದೆ, ಹಾಗಾಗಿ ನಾನು ಇದನ್ನು ಆರ್ಡರ್ ಮಾಡಿದ್ದೆ. ಸೊ ನಾನು ಬೆಂಗಳೂರಿಗೆ ಹೋಗ್ತಾ ಇಲ್ಲ, ತಗೋ ಹೋಗೋದಕ್ಕೆ ಆಗೋದಿಲ್ಲ, ಯಾರು ಕೂಡ ಹೋಗ್ತಾ ಇಲ್ಲ. ಹಾಗಾಗಿ ನಾನು DTDCಗೆ ಕೊರಿಯರ್ ಮಾಡೋಣ ಅಂತ ಹೇಳಿ ಈ ರೀತಿ ನಾನು ಟೇಪ್ನೆಲ್ಲ ಸುತ್ತ ಮಡಗಿದ್ದೀನಿ. ಯಾಕಂದರೆ ಅದು ಫುಲ್ಲು ನಾನು ಓಪನ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಓಪನ್ ಆದಂಗಿತ್ತು. ಇನ್ನು ಫುಲ್ ಕವರ್ ಆಗಬೇಕಲ್ವ, ಯಾಕಂದರೆ ಅವ್ರು ಕಳಿಸ್ತಾರಲ್ಲ ಬೆಂಗಳೂರು ಗಂಟ ಅಂತ ಹೇಳಿ ಫುಲ್ ಈ ರೀತಿ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಫುಲ್ಲು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ. ಸೊ ಫುಲ್ಲು ಪೋಸ್ಟ್ ಮಾರ್ಟಮ್ ಮಾಡಿ ಆಮೇಲೆ ನಾನು ಇದು ಅವ್ರೇನು ಬಾಕ್ಸ್ ಕೊಟ್ಟಿದ್ರು ಅದೇ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಆ ಬಾಕ್ಸಿಗೆ ಹಾಕಿ ನಮ್ಮನೇಲಿ ಯಾವ ಟೇಪ್ ಇತ್ತೋ ಆ ಟೇಪಲ್ಲಿ ನಾನು ಪ್ಯಾಕ್ ಮಾಡಿದ್ದೀನಿ. ಇವಾಗ ನಾನು ಈ ಶೀಟ್ನ ಕಟ್ ಮಾಡಿಕೊಂಡು ಫ್ರಮ್ ಮತ್ತು ಟು ಅಡ್ರೆಸ್ನ ಬರಿಬೇಕು. ಸೊ ಬರೆದ್ಬಿಟ್ಟು ತೋರಿಸ್ತೀನಿ ರೀ.
ಗೈಸ್ ನೋಡಿ, ಈ ರೀತಿ ಬರೆದಿದ್ದೀನಿ ಎಲ್ಲನೂ ಕೂಡ. ಆದರೆ DTDC ಅವ್ರಿಗೆ ಕಾಲ್ ಮಾಡಿದ್ರೆ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ, ಕೊಟ್ಟು ಕಳಿಸ್ಬೇಕು. ಬಟ್ ಗೊತ್ತಿಲ್ಲ ಎಷ್ಟು ದಿನಕ್ಕೆ ಹೋಗುತ್ತೆ ಅಂತ ಹೇಳಿ ಗೊತ್ತಿಲ್ಲ ನನಗೆ. ಫಾರ್ the first time ಕಳಿಸ್ತಾ ಇರೋದು. ಒಂದು ರೀತಿ ಭಯ ಕೂಡ ಇದೆ ನನಗೆ. ಯಾಕೆ ಅಂತ ಹೇಳಿದ್ರೆ ಅವರು ಎಷ್ಟು ದಿನಕ್ಕೆ ತೊಗೊಂಡೋಗ್ತಾರೋ ಏನೋ ಎತ್ತೋ ಅಂತ ಹೇಳಿ, ಅಂದರೆ ಬರ್ಡೇ ಆದಮೇಲೆ ತೊಗೊಂಡೋಗ್ಬಿಡ್ತಾರೇನೋ ಅಂತ ಹೇಳಿ ಸ್ವಲ್ಪ ಭಯ. ಹಾಗಾಗಿ ಸೊ ನೋಡಿ ಯಾವ ರೀತಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ನಾನು ಅಂತ ಹೇಳಿ. ಸೊ ಫಸ್ಟ್ ಟೈಮು ಐಡಿಯಾಸ್ ಇಲ್ಲ, ಹಾಗೆ ನನ್ನ ಫ್ರೆಂಡನ್ನ ಕೇಳಿಕೊಂಡು ಕಳಿಸ್ತಾ ಇರೋದು ನಾನು. ಗೊತ್ತಿಲ್ಲ, ನೋಡೋಣ, ಸಕ್ಸಸ್ ಆದರೆ ನೆಕ್ಸ್ಟ್ ಟೈಮು ನಮ್ಮ ಅಕ್ಕನ ಬರ್ಡೇ ಇದೆ, ಸೊ ಅವಳಿಗೂ ಕೂಡ ಕಳ್ಸೋದಕ್ಕೆ ಸರಿ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಅಕಸ್ಮಾತು ನಾನು ಕರೆಕ್ಟಾಗಿ ಕಳಿಸಿ ಅವ್ರಿಗದು ತಲುಪ್ತು ಅಂದಾಗ ನಾನು ಫುಲ್ಲು ಡೀಟೇಲಾಗಿ ಹೇಳ್ತೀನಿ. ದಯವಿಟ್ಟು ಯಾರು ಕಮೆಂಟಲ್ಲಿ ಕೇಳಬೇಡಿ, ಯಾಕಂದರೆ ನನಗೆ ಅರ್ಧಂಬರ್ಧ ಗೊತ್ತಿರೋದು. ಹಾಗಾಗಿ
ಗಿಫ್ಟೆಲ್ಲ ಪ್ಯಾಕ್ ಮಾಡಿದೆ. ಸೊ ಪ್ಯಾಕ್ ಮಾಡಾದಮೇಲೆ ಒಂದು ಕೊರಿಯರ್ ಬಂತು. ಇದು ಏನು ಅಂತಂದರೆ ಸಿಹಿದು 6 ಮಂತ್ ಬರ್ಡೇ ಮಾಡೋದಕ್ಕೆ ಅಂತ ಹೇಳಿ ಡೆಕೋರೇಷನ್ ಐಟಮ್ಸ್ನ ಬುಕ್ ಮಾಡಿದ್ನಲ್ಲ, ಸೊ ಅದು ಗೊತ್ತಿಲ್ಲ ಹೇಗೆ ಬಂದಿದೆ ಅಂತೇಳಿ. ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಆ್ಯಂಡ್ ಒಂದು ಕಡೆ ಭಯನೂ ಕೂಡ ಆಗ್ತಿದೆ. ಯಾಕೆ ಅಂತಂದರೆ ಚೆನ್ನಾಗಿ ಬಂದಿಲ್ಲ ಅಂದರೆ ಜಸ್ಟ್ ಒಂದು 4 ಡೇಸ್ ಅಷ್ಟೇ ಬಾಕಿ ಇರೋದು, ಮತ್ತು ಅದನ್ನು ರಿಟರ್ನ್ ಮಾಡಬೇಕಲ್ಲಪ್ಪ. ಇಲ್ಲ ಅಂಗಡೀಲಿ ತರಿಸಿದ್ರೆ ಸೀರಿಯಸ್ಲಿ ಹೆವಿ ಕಾಸ್ಟ್ಲಿ ಆಗುತ್ತೆ, ಬುಕ್ ಮಾಡಿದ್ರೆ ತುಂಬ ಕಡಿಮೆ ಪ್ರೈಸಿಗೆ ಬರುತ್ತೆ. ಬಟ್ ಗೊತ್ತಿಲ್ಲ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಹೇಳಿ. ಇವಾಗ ನಮ್ಮಮ್ಮ ಓಪನ್ ಮಾಡ್ತಾ ಇದ್ದಾರೆ. ಅಂದರೆ ನನಗೆ ರೀಲ್ಸಿಗೂ ಕೂಡ ವೀಡಿಯೋ ಬೇಕಲ್ಲ, ಹಾಗಾಗಿ ನಮ್ಮಮ್ಮ ಕೈಲೇ ಓಪನ್ ಮಾಡಿಸ್ತಾ ಇದ್ದೆ. ಚೆನ್ನಾಗಿ ಬಂದಿದೆ ಸೀರಿಯಸ್ ಆಗಿ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೀವೇ ನೋಡ್ತಾ ಇರ್ಬೋದು ಬಲೂನ್ಸ್ ಕ್ವಾಲಿಟಿ ಆಗಿರ್ಬೋದು. ನನಗೆ ಏನು ಭಯ ಇತ್ತು ಅಂದರೆ ಲೈಟು ಮತ್ತು ಸ್ಕ್ರೀನ್ ಹೇಗೆ ಬರುತ್ತೆ ಅಂತ ಹೇಳಿ ಭಯ ಇತ್ತು. ಯಾಕಂದರೆ ಬಲೂನು ಮತ್ತು ಬ್ಯಾನರ್ ಆಲ್ರೆಡಿ ನಾವು ಮುದ್ದುಗೆ ಆರ್ಡರ್ ಮಾಡಿದ್ದಾಗಲೇ ನೋಡ್ಕೊಂಡಿದ್ದೆ. ಬಟ್ ಸ್ಕ್ರೀನು ಲೈಟು ಹೇಗೆ ಬರುತ್ತೆ ಅಂತ ಡೌಟ್ ಇತ್ತು. ಬಟ್ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ.
ನಾನು ಆರ್ಡರ್ ಮಾಡಿರೋದು ಪಿಂಕ್ ಕಲರು. ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೆ, ಪಿಂಕ್ ಥೀಮಲ್ಲಿ ನಾನು ಸಿಹಿಗೆ ಮಾಡೋದು, ಹಾಗಾಗಿ ಪಿಂಕ್ ಕಲರ್ ಆರ್ಡರ್ ಮಾಡ್ತೀನಿ ಅಂತ ಹೇಳಿ. ಸೊ ಬ್ಲೂ ಥೀಮ್ ಆಲ್ರೆಡಿ ಮುದ್ದುಗೆ ಮಾಡಿರೋದ್ರಿಂದ ಬ್ಲೂ ಥೀಮು ನನಗೇನು ಇಷ್ಟ ಆಗಿರಲಿಲ್ಲ, ಯಾಕಂದರೆ ಅವ್ನಿಗೂ ಇವಳಿಗೂ ಸೇಮ್ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಇವಾಗ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಟ್ರೆಂಡ್ ಆಗ್ತಿರೋದೇನು ಅಂತಂದರೆ, ಪಿಂಕ್ ಕಲರು ಗರ್ಲ್ ಬೇಬಿಗೆ, ಬ್ಲೂ ಕಲರು ಬಾಯ್ ಬೇಬಿಗೆ ಅಂತ ಫುಲ್ಲು ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿದೆ. ಹಾಗಾಗಿ ಇವಾಗ ಎಲ್ಲರೂ ಹಾಗೇನೆ ಮಾಡೋದು. ಸೊ ನಾನು ಕೂಡ ಹಾಗೇನೆ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನಿಜ ಅದು ಪಿಂಕ್ ಕಲರು ಹೆಣ್ಮಕ್ಳಿಗೆ ವೇರ್ ಮಾಡಿದಾಗ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾರೆ. ಸೊ ಇದು ನಾನು ಕೂಡ ಸಿಹಿಗೆ ಹಾಫ್ ಮಂತ್ ಬರ್ಡೇಗೆ ಪಿಂಕ್ ಕಲರ್ ಫ್ರಾಕೇನೆ ವೇರ್ ಮಾಡೋದು. ಸೊ ಗೊತ್ತಿಲ್ಲ ಹೇಗೆ ಬರುತ್ತೆ, ಹೇಗೆ ಮಾಡಬೇಕು ಅಂತೇಳಿ ಸ್ವಲ್ಪನೂ ಕೂಡ ಐಡಿಯಾಸ್ ಇಲ್ಲ. ಜಸ್ಟು ಆರ್ಡರ್ ಮಾಡಿದ್ದೀನಿ ಅಷ್ಟೇ. ಅದು ಹೆಂಗೆ ಬರುತ್ತೋ ಏನೋ, ಫುಲ್ಲು ಬ್ಲ್ಯಾಂಕ್ ಆಗಿದ್ದೀನಿ. ನೋಡೋಣ ಹೇಗೆ ಮಾಡ್ತೀನಿ ಅಂತ ಹೇಳಿ. ಸೀರಿಯಸ್ಲಿ ಲೈಟು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ನಾವು ಕೊಟ್ಟಿರೋ ದುಡ್ಡಿಗೆ ಇಷ್ಟೊಂದೆಲ್ಲ ಇಷ್ಟು ಕ್ವಾಲಿಟಿಯಾಗಿ ಬರುತ್ತಾ ಅಂತ ಹೇಳಿ ನನಗೇನೆ ಡೌಟ್ ಆಯಿತು. ಸೀರಿಯಸ್ಲಿ ಮೀಶೋದವರು ಅದು ಯಾಕಪ್ಪ ಇಷ್ಟು ಕಡಿಮೆ ಕೊಡ್ತಾರೆ ಅಂತೇಳಿ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಯಾಕಂದರೆ ಲೈಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಲೆಂತಿ ಆಗಿದೆ. ಎಷ್ಟು ಲೆಂತಿ ಆಗಿದೆ ಗೊತ್ತಾಗ, ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ನೀವೇನಾದರೂ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಇದನ್ನು ಸೀರಿಯಸ್ ಆಗಿ ಆನೆಸ್ಟ್ ರಿವ್ಯೂ ಆರ್ಡರ್ ಮಾಡ್ಕೊಳ್ಳಿ. 10 ಆಫ್ 10 ಕೊಡ್ತೀನಿ ಇದಕ್ಕೆ ನಾನು. ಆ್ಯಂಡ್ ಬಲೂನ್ಸ್ ಬಂದು ಓವರಾಲ್ 35 ಬಲೂನ್ಸ್ ಬಂದಿದೆ. ಡಾರ್ಕ್ ಪಿಂಕ್ ಬಲೂನು 10 ಪೀಸಸ್ ಕೊಟ್ಟಿದ್ದಾರೆ, ಲೈಟ್ ಪಿಂಕ್ ಬಲೂನು 10 ಪೀಸಸ್ ಕೊಟ್ಟಿದ್ದಾರೆ, ಕ್ರೀಮಿ ಕಲರ್ ಇದೆಯಲ್ಲ ಅದು 10 ಪೀಸಸ್ ಕೊಟ್ಟಿದ್ದಾರೆ. ಮತ್ತು ಕ್ರೀಮ್ ಕಲರ್ ಮತ್ತು ಗೋಲ್ಡ್ ಕಲರ್ ಮಿಕ್ಸ್ ಇದೆಯಲ್ಲ ಚಿಣಿಮಿಣಿ ಥರ, ಅದು ಬಂದು 5 ಪೀಸಸ್ ಕೊಟ್ಟಿದ್ದಾರೆ. ಸೀರಿಯಸ್ಲಿ ಬಲೂನ್ ಕ್ವಾಲಿಟಿ ಸೂಪರ್ಬ್ ಆಗಿದೆ. ಇನ್ನು ಸ್ಕ್ರೀನ್ ಅಂತ ಬಂದರೆ ನಂಗೆ ಫುಲ್ಲು ಸ್ಯಾಟಿಸ್ಫೈಡ್ ಆಯಿತು ಸೀರಿಯಸ್ಲಿ ನಾವು ಕೊಟ್ಟಿರೋ ಅಮೌಂಟ್ಗೆ. ಯಾಕಂತಂದರೆ ಅಷ್ಟು ಲೆಂತಿ ಆಗಿದೆ, ಅಷ್ಟು ಚೆನ್ನಾಗಿದೆ. ವಿಡ್ತ್ ಆಗಿರ್ಬೋದು, ಲೆಂತ್ ಆಗಿರ್ಬೋದು, ಸೀರಿಯಸ್ಸಾಗಿ ಚೆನ್ನಾಗಿದೆ. ಅದು 2 ಪೀಸಸ್ನ ಕೊಟ್ಟಿದ್ದಾರೆ ಅವರು. ನನಗಂತೂ ನೆಕ್ಸ್ಟು ಏನೇನು ಸೆಲೆಬ್ರೇಟ್ ಮಾಡ್ತೀನಿ ಅದಕ್ಕೆಲ್ಲ ಯೂಸ್ ಆಯಿತು. ಮತ್ತು ನಂದೊಂದು ಫೋಟೋ ಶೂಟ್ ಇದೆ ಸಿಹಿದು, ಅದಕ್ಕೂ ಕೂಡ ಯೂಸ್ ಆಯಿತು. ನೆಕ್ಸ್ಟು ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು. ಬಂದು 11 ಮಂತ್ ಫೋಟೋಶೂಟು, ಸಮ್ಮರ್ ಫೋಟೋಶೂಟ್ಗೆ ನಾನು ಆ್ಯಕ್ಚುಲಿ ಹುಡುಕ್ತಾ ಇದ್ದೆ ಆ ಥರದ್ದು. ಸೊ ಇದರಲ್ಲೇ ಬಂತಲ್ವ, ನನಗೆ ಅದು ಬೆನಿಫಿಟ್ ಆಯಿತು. ಆ್ಯಂಡ್ ಒಂದು ಗ್ಲೂ ಕೂಡ ಕೊಟ್ಟಿದ್ದಾರೆ. ಸೀರಿಯಸ್ ಆಗಿ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. 6 ಮಂತ್ ಬರ್ಡೇ ಸಿಂಪಲ್ ಆಗಿರೋದ್ರಿಂದ ನಾನು ಇಷ್ಟೇ ಆರ್ಡರ್ ಮಾಡಿರೋದು, ಜಾಸ್ತಿ ಏನು ಮಾಡಿಲ್ಲ. ಇದ್ರ ಜೊತೆಗೆ ಒಂದು ಕೇಕ್ ಸ್ಟ್ಯಾಂಡನ್ನ ಕೂಡ ಆರ್ಡರ್ ಮಾಡಿದ್ದೀನಿ. ಇದು ಅಷ್ಟೇ ಕ್ವಾಲಿಟಿ ಮಾತ್ರ ಸೂಪರ್ ಬಂದರೆ ಸೂಪರ್ಬ್ ಆಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಪರ್ಸ್ನಲಿ. ಇದು ಮೆಟೀರಿಯಲ್ ಬಂದು ಸಿರಾಮಿಕ್ ಇದೆ, ನಿಜವಾಗ್ಲೂ ಚೆನ್ನಾಗಿದೆ. ಗೋಲ್ಡ್ ಕಲರ್ ಸ್ಟ್ಯಾಂಡು ಮತ್ತು ಒಂದು ವೈಟ್ ಕಲರು ರ್ಯಾಕ್ ಥರ ಕೊಟ್ಟಿದ್ದಾರೆ, ಪ್ಲೇಟ್ ಟೈಪು. ಅದನ್ನು ನಾವು 2 ಟೈಪ್ಸ್ ಆಗಿ ಯೂಸ್ ಮಾಡ್ಕೋಬೋದು. ನಾರ್ಮಲಾಗೂ ಕೂಡ ಹಾಕ್ಬೋದು ಮತ್ತು ದಬಾಕಿನೂ ಕೂಡ ಹಾಕಿ ಯೂಸ್ ಮಾಡ್ಕೋಬೋದು. ನಾವು ಕೇಕ್ ತೊಗೊಂಡ್ರೆ ಕೇಕ್ಗೆ ಬ್ಯಾಕ್ ಸೈಡಲ್ಲಿ ರೆಡ್ ಟೈಪ್ ಹಾಕಿರ್ತಾರೆ ಗೊತ್ತಾ, ಅದೇನಾದರೂ ಸ್ಮಾಲ್ ಒನ್ನಾಗಿ ಹಾಕಿದ್ರು ಅಂದರೆ ರೌಂಡ್ ಶೇಪ್ ಅಂತಂದರೆ ನಾರ್ಮಲ್ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅದೇ ರೀತಿ ನಾವು ಇಟ್ಕೋಬೋದು. ಇಲ್ಲ ಅಂತಂದರೆ ಅವರು ಬಾಕ್ಸ್ ಶೇಪಲ್ಲಿ ಕೊಟ್ಟಾಗ ಫುಲ್ಲು ದೊಡ್ಡದು ಬರುತ್ತೆ ಲಿಡ್ಡು. ಆವಾಗ ನಾವು ಅದು ಪ್ಲೇಟ್ನ ದಬಾಕಿ ಹಾಕಿಬಿಟ್ಟು ಮೇಲೆ ಇಟ್ಕೋಬೋದು. ಆ್ಯಂಡ್ ಇದನ್ನು ನಾವು ಕೇಕ್ ಕಟ್ ಮಾಡೋದಕ್ಕೆ ಅಲ್ಲದೇ ಫ್ರೂಟ್ಸ್ಗಳು ಇಡೋದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಏನಾದರೂ ಒಂದು ಡೆಕೋರೇಷನ್ ಐಟಮ್ ಇರುತ್ತಲ್ಲ, ಅದನ್ನು ಸ್ಮಾಲ್ ಥರದ್ದು ಅದನ್ನೆಲ್ಲ ಇದರಲ್ಲಿ ನಾವು ಡೆಕೋರೇಟ್ ಮಾಡ್ಕೋಬೋದು. ಆ್ಯಂಡ್ ಇದನ್ನು ಡೆಕೋರೇಷನ್ ಪರ್ಪಸ್ಗೆ ನಾವು ಯೂಸ್ ಮಾಡ್ಕೋಬೋದು. ವೀಡಿಯೋಸ್ ಎಲ್ಲ ಮಾಡ್ತೀವಿ ಅಂತಂದರೆ ಬ್ಯಾಕ್ ಗ್ರೌಂಡಾಗಿ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇವಾಗೆಲ್ಲ. ಸೊ ನಮ್ಮ ಇಷ್ಟ ಬಂದಂಗೆ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಬರೀ ಕೇಕ್ ಕಟ್ ಮಾಡೋದಕ್ಕೆ ಅಂತ ಅಂದ್ಕೊಂಡು ತರಿಸ್ದೆ ಹೋಗಬೇಡಿ, ಕ್ವಾಲಿಟಿ ಚೆನ್ನಾಗಿದೆ ತರಿಸಿ. ಆ್ಯಂಡ್ ಇದೇನಪ್ಪ ಇವರು ಏನೇ ತರಿಸಿದ್ರು ಸೂಪರ್ ಸೂಪರ್ ಕ್ವಾಲಿಟಿ ಅಂತ ಹೇಳ್ತಾರೆ ಅಂತ ನಿಮ್ಗೆ ಅನಿಸಿದ್ರೆ, ನಾನು ಯಾವುದನ್ನೇ ತರಿಸಿದ್ರು ರೇಟಿಂಗ್ಸ್ ನೋಡಿನೇ ತರಿಸೋದು, ನಾನು ಬೇರೆ ಎಲ್ಲ ತರಿಸೋದಿಲ್ಲ. ರೇಟಿಂಗ್ಸು ಗುಡ್ ಆಗಿದ್ರೆ ಮಾತ್ರ ನಾನು ತರಿಸೋದು. ಹಾಗಾಗಿ ನಾನು ಏನೇನು ಆರ್ಡರ್ ಮಾಡಿದ್ದೀನೋ ಎಲ್ಲನೂ ಕೂಡ ಕ್ವಾಲಿಟಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಹಾಗಾಗಿ ಆನೆಸ್ಟ್ ರಿವ್ಯೂನ ನಾನು ನಿಮ್ಮ ಹತ್ರ ಕೊಡ್ತೀನಿ ಅಷ್ಟೇ. ಸೊ ನೀವೇ ಒಂದು ಸಲ ತರಿಸಿ ನೋಡಿ, ಆವಾಗ ನಿಮಗೇನೆ ಗೊತ್ತಾಗುತ್ತೆ. ನಾನು ರೇಟಿಂಗ್ಸ್ ನೋಡ್ದೇ ಯಾವುದನ್ನು ಕೂಡ ಆರ್ಡರ್ ಮಾಡೋದಿಲ್ಲ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಮೊಸಪ್ಪು ಮಾಡಿದ್ದು ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ ಆಗಲಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Bye.